ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾ ಸ್ವಾಮೀಜಿ ರಾಷ್ಟ್ರೀಯ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Mahanteshgouda Patil. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ತಡ ಮಾಡೋದು ಯಾಕೆ? ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ದೂರಿಯಾಗಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಐಪಿಎಸ್ ಅಧಿಕಾರಿ ರವಿ ಡಿ. ಚೆನ್ನಣ್ಣವರ್, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಡಾಕ್ಟರ್ ಸಂತೋಷ್ ಹೆಗಡೆ, ಅಪಾರ ನಿಬಂಧಕರು ಲಕ್ಷ್ಮೀ ಪತಯ್ಯ, ಮಾಜಿ ಶಾಸಕರು ನರೇಂದ್ರಬಾಬು, ಖ್ಯಾತ ಗಾಯಕ ಹಾಗೂ ನಟ ಶಶಿಧರ್ ಕೋಟೆ ಮತ್ತು ಅನೇಕ ಗಣ್ಯರು ತಮ್ಮ ಸಾನ್ನಿಧ್ಯದಿಂದ ಕಂಗೊಳಿಸಿದರು. ಈ ಮಹೋತ್ಸವವನ್ನು ಸಂಸ್ಥೆಯ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ. ಎಂ. ಗಣೇಶ್ ಗೌಡ್ರು ಅವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸಮಾಜ ಸೇವೆ, ಮಾನವ ಹಕ್ಕುಗಳ ಪ್ರೋತ್ಸಾಹ ಹಾಗೂ ದೇಶಭಕ್ತಿ ಸಂದೇಶವನ್ನು ಹರಡುವ ಮಹಾ ಹಬ್ಬವಾಯಿತು ಈ ರತ್ನ ಪ್ರಶಸ್ತಿ ಸಮಾರಂಭ.
ಎನ್ನೊಡೆಯನ ಹಾಡುವೆ,
ಹಾಡಿದೊಡೆ ಎನ್ನೊಡೆಯನ ಆಡುವೆ,
ಬೇಡಿದೊಡೆ ಎನ್ನೊಡೆಯನ ಬೇಡುವೆ,
ಬೇಡಿದೊಡೆ ಎನ್ನೊಡೆಯನ ಬೇಡುವೆ,
ಹಾಡಿದೊಡೆ ಎನ್ನೊಡೆಯನ ಹಾಡುವೆ,
ಹಾಡಿದೊಡೆ ಎನ್ನೊಡೆಯನ ಆಡುವೆ,
ಬೇಡಿದೊಡೆ ಎನ್ನೊಡೆಯನ ಬೇಡುವೆ,
ಬೇಡಿದೊಡೆ ಎನ್ನೊಡೆಯನ ಬೇಡುವೆ.
ಹಾಡಿದೊಡೆ.
ಶುಭಾಶಯ. ತುಂಬಾ ಸಂತೋಷ ಆಗಿದೆ. ಎಲ್ಲವನ್ನು ವ್ಯಕ್ತಪಡಿಸೋದಕ್ಕೆ ಸಮಯದ ಅವಕಾಶ ಇಲ್ಲ. ನಾನು ವಿದ್ವಾಂಸನೂ ಅಲ್ಲ. ಸಂತೋಷ್ ಹೆಗಡೆ ಅವರಂತ ಒಬ್ಬ ಧೀಮಂತ ವ್ಯಕ್ತಿ ಈ ವೇದಿಕೆಯಲ್ಲಿ ಇರುವಂಥದ್ದೇ ನಮ್ಮ ಸೌಭಾಗ್ಯ. ಜೋರಾಗಿ ಚಪ್ಪಾಳೆ ಕೊಡಿ. ಅವರ ಅಭಿಮಾನಿ ಬಳಗದಲ್ಲಿ ನಾನು ಯಾವತ್ತೂ ಇರುವವನು. ರವಿಚಂದ್ರನ್ ಅವರು ಆಗಮಿಸಿದ್ದಾರೆ. ಅವರು ದಕ್ಷ ಅಧಿಕಾರಿಯಾಗಿ ಹೆಸರು ಮಾಡಿದವರು. ಲಕ್ಷ್ಮೀಪತಿಯವರ ಪ್ರೀತಿಗೆ ನಮಸ್ಕಾರ. ನಾನು ಬಹಳ ಒಳ್ಳೆ ಮಾತು ಹೇಳಿ ನನ್ನ ಬಗ್ಗೆ ನಿಮ್ಮ ದೊಡ್ಡತನ. ಇಡೀ ವೇದಿಕೆ ಕಂಗೊಳಿಸ್ತಾ ಇದೆ. ಒಂದು ದೇವತೆಗಳ ಒಂದು ಸಮೂಹ ಇದೆ. ಅದು ನನಗೂ ಒಂದು ಅವಕಾಶ ಸಿಕ್ಕಿದ್ರೆ ಹೆಮ್ಮೆ ಪಡ್ತೀನಿ. ಅಲ್ಲಿ ಮಾತ್ರ ಅಲ್ಲ, ಇಲ್ಲಿರುವವರು ಕೂಡ ಸಾಧಕರು. ನಾವೆಲ್ಲ ಒಂದೇ, ನಾವೆಲ್ಲ ಬಂಧುಗಳು, ನಾವೆಲ್ಲ ಭಾರತೀಯರು, ನಾವೆಲ್ಲ ಕನ್ನಡಿಗರು. ಇಷ್ಟನ್ನ ಹೆಮ್ಮೆಯಿಂದ ಹೇಳೋಣ. Let us be proud that we are Indians. ನಾವು ಭಾರತೀಯರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ನಾವು ಕನ್ನಡಿಗರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ನಾವು ಇಂತಹ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಡು ಮಾಡಿದಂತಹ ಗಣೇಶನ ಎಲ್ಲಿದ್ದಾರೆ? ಗಣೇಶ್ ಜಿ ಅವರು ಎಲ್ಲಿದ್ದಾರೆ?
ಇವತ್ತು ಒಂದು ಸ್ತುತ್ಯಾರ್ಹವಾದ ಕೆಲಸ ಮಾಡ್ತಾ ಇರೋ ನಮ್ಮ ಗಣೇಶಣ್ಣ, I always love him so much. ಅದು ಏನು ನಾನು ಹೇಳಿ ಫೋನಲ್ಲಿ ಹೇಳಿದ್ರೆ ಸಾಕು ಗಣೇಶ ಗೌಡ್ರು ಅಂತ ಹೇಳಿಲ್ಲ, ಮನೆಗೆ ಬಂದು ಪ್ರೀತಿಯಿಂದ ಆಹ್ವಾನಿಸುವಂಥ ಅತ್ಯಂತ ಸರಳತೆ ಸಜ್ಜನಿಕೆಗಳ ಸಾಕಾರ ಮೂರ್ತಿ ನಮ್ಮ ಗಣೇಶ್ ಗೌಡ್ರು. ಜೋರಾಗಿ ಚಪ್ಪಾಳೆ ಕೊಡಿ. ಇಷ್ಟು ಮಂದಿಯನ್ನು ಇವತ್ತು ಎಲ್ಲೆಲ್ಲಿ ಸಾಧನೆ ಮಾಡಿದವರು ಎಲ್ಲೆಲ್ಲಿದ್ದಾರೆ ಮೂಲೆ ಮೂಲೆಗಳಿಂದ ಹುಡುಕಿ ಕರೆತಂದು ಇಲ್ಲಿ ಬೆಂಗಳೂರಿನಲ್ಲಿ ಇಂಥ ಒಂದು ಪ್ರೀತಿಯ ಒಂದು ವಾತಾವರಣದಲ್ಲಿ ಸನ್ಮಾನ ಮಾಡ್ತಾ ಇದ್ದಾರಲ್ಲ, hats off to you sir. ನಿಜವಾಗಿ ಅವರು ನೊಂದವರ ಒಂದು ಧ್ವನಿಯೇ. ಅವರಲ್ಲಿ ಯಾವತ್ತೂ ನಾನು ಕಾಣೋದು ಪ್ರೀತಿಯನ್ನ, ಎಲ್ಲರನ್ನ ಪ್ರೀತಿ ಸ್ವಭಾವ, ನೀತಿಯನ್ನ, ಭಕ್ತಿಯನ್ನ, ಇದೆಲ್ಲವೂ ಅವರಲ್ಲಿದೆ. ದೇವರು ಒಳ್ಳೇದು ಮಾಡಲಿ. ಇಂಥ ಚಟುವಟಿಕೆಗಳು ನಿತ್ಯೋತ್ಸವದಂತೆ ಆಗಲಿ. ನಾವೆಲ್ಲ ಅಂಕುಡೊಂಕುಗಳ ಮಧ್ಯೆ ಜೀವನದಲ್ಲಿ ಪ್ರೀತಿಯಿಂದ ಮುಂದೆ ಸಾಗೋಣ. ಸಂತೋಷ ಗೌಡರು ಯಾವತ್ತು ಹೇಳ್ತಾರೆ, ಎರಡು ಮುಖ್ಯವಾದ್ದು, ಒಂದು ತೃಪ್ತಿ ಮತ್ತು ಮಾನವೀಯತೆ ಅಂತ ಹೇಳಿ. ಅದನ್ನು ನಾವು ಮೈಗೂಡಿಸಿಕೊಂಡು ಮುಂದೆ ಹೋಗೋಣ. ಎಲ್ಲರಿಗೂ ಸನ್ಮಂಗಲವಾಗಲಿ. ಸಮಯ ತೆಗೆದುಕೊಳ್ಳೋದ್ರಲ್ಲಿ ಎರಡು ಸಾಲು ನಾವು ನೀವು ಜೊತೆಯಲ್ಲಿ. ಒಳ್ಳೆ ನಿರೂಪಣೆ ನಮ್ಮ ಯೋಗ ಗುರುಗಳದ್ದು, ಫಸ್ಟ್ ಕ್ಲಾಸ್ ನಿರೂಪಣೆ. ಇದರಲ್ಲಿದ್ದಾಗ ಇನ್ನೇನು ಬೇಕು?
ವಂದನೆಗಳು. ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದ ರೂವಾರಿಯಾಗಿರುವಂಥ ಶ್ರೀ CM Ganesh Gowda ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರೇ, ಸಭೆಯಲ್ಲಿರುವಂಥ ಎಲ್ಲ ಬಂಧುಗಳೇ, ಇವತ್ತು ಪ್ರಶಸ್ತಿ ಸ್ವೀಕರಿಸಲಿರುವಂಥ ಎಲ್ಲ ಗಣ್ಯರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಭಾಳ ಹೆಮ್ಮೆ ಆಗ್ತಾ ಇದೆ. ಈ ಕಾರ್ಯಕ್ರಮವನ್ನು ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಿದೆ. ಯಾಕಂದರೆ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದವರನ್ನು ಗುರುತಿಸಿ ಸನ್ಮಾನಿಸುವುದು ಸಮಾಜದ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಒಂದು ಜವಾಬ್ದಾರಿಯನ್ನು ಇವತ್ತು CM Ganesh ಗೌಡರ ಸಾರಥ್ಯದಲ್ಲಿ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮತ್ತು ಚೆನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆಯವರು ನಿಭಾಯಿಸಿದ್ದಾರೆ. ಅದಕ್ಕೆ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಸಮಾಜದಲ್ಲಿ ನಾನು ಚಿಕ್ಕವನಾಗಿದ್ದಾಗ ಒಳ್ಳೆಯ ಕೆಲಸ ಮಾಡಿದ್ದವರನ್ನು ಗುರುತಿಸಿ ಸಮಾಜ ಪುರಸ್ಕರಿಸ್ತಾ ಇತ್ತು. ಇವತ್ತು ನನ್ನ ಅನಿಸಿಕೆಯಲ್ಲಿ ಆ ಸಮಾಜದ ಭಾವನೆಯಲ್ಲಿ ಭಾಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿದ್ದೇವೆ. ಅದರಿಂದ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗಬೇಕಂತ. ಶ್ರೀಮಂತನಾಗೋದ್ರಲ್ಲಿ ಏನು ತಪ್ಪಿಲ್ಲ, ದೊಡ್ಡ ಹುದ್ದೆಗೆ ಹೋಗೋದ್ರಲ್ಲಿ ಏನು ತಪ್ಪಿಲ್ಲ, ಆದರೆ ಸರಿ ದಾರಿಯಲ್ಲಿ ಹೋಗಬೇಕು. ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಅಂಥ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ.
ಈ ನಿಟ್ಟಿನಲ್ಲಿ ನನ್ನ ಅನಿಸಿಕೆಯಲ್ಲಿ ದೊಡ್ಡ ಅಡಚಣೆ ಬಂದಿರುವುದು ಒಂದು ರೋಗದಿಂದ, ಅದರ ಹೆಸರು ದುರಾಸೆ. ದುರಾಸೆಗೆ ಮದ್ದಿಲ್ಲ, ಎಷ್ಟು ಮಾಡಿದರೂ ಸಾಲಲ್ಲ, ಇನ್ನೂ ಬೇಕು ಮತ್ತೂ ಬೇಕು ಅನ್ನೋ ಒಂದು ಗುಣ. ಆ ದುರಾಸೆಗೆ ಒಳಗಾದವರು ಎಷ್ಟು ಸಂಪತ್ತನ್ನು ಪಡೆದರೂ ಕೂಡ ಅವರಿಗೆ ಸಂತಸ ಇರ್ಬೋದು, ಆದರೆ ನಿದ್ದೆ ಬರಲ್ಲ. ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ನವ್ರು ದಾಳಿ ಮಾಡ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ, ಇಷ್ಟೊಂದು ನಗದು ಹಣ ಮನೆಯಲ್ಲಿ ಇಟ್ಟಿದ್ರೆ ಮುಂದೆ ಮುಂದೆ ಮಕ್ಕಳು ಏನಾಗ್ಬೋದು ಅನ್ನೋ ಒಂದು ಸಂಶಯ ಇದ್ದೇ ಇರ್ತದೆ. ಆ ಸಂಶಯದಿಂದ ನಿದ್ದೆ ಬರಲ್ಲ, ಖಂಡಿತ ಈ ವಿಚಾರ. ಒಂದು ಕಡೆ ಇದು ನಾನು ಕಟ್ಟು ಕತೆ ಹೇಳ್ತಾ ಇಲ್ಲ ನಿಮಗೆ. ಒಂದು 3 ತಿಂಗಳ ಹಿಂದೆ ಟಿವಿಯಲ್ಲಿ ಒಂದು ನ್ಯೂಸ್ ಐಟಮ್ ಕಂಡೆ. ಒಬ್ಬ ಹಿರಿಯ ರಾಜಕಾರಣಿ ಮನೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ದಾಳಿ ಮಾಡ್ತಾರೆ. ಅಲ್ಲಿ 52 ಕೋಟಿ ರೂಪಾಯಿ, ಇನ್ನು ಸಾರಿ 252 ಕೋಟಿ ರೂಪಾಯಿ ಕಂತೆ ಕಂತೆ ಕಟ್ಟಿ ಕಬಾಟಲ್ಲಿಟ್ಟಿದ್ದನ್ನು ತೋರಿಸ್ತಾರೆ. ಆ ಹಣ ಜಪ್ತಿ ಮಾಡ್ತಾರೆ. ಕಾನೂನಲ್ಲಿ ಆ ಹಣ ವಾಪಸ್ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಆತ ಈ ಹಣ ನನ್ನದು ಅಂತ ಹೇಳಿದರೆ ಅದಕ್ಕೆ ಟ್ಯಾಕ್ಸ್ ಕಟ್ಟಿಲ್ಲ, ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡಿಲ್ಲ ಅನ್ನುವ ಆರೋಪಗಳು ಆತನ ಮೇಲೆ ಬರ್ತದೆ. ನಂದಲ್ಲ ಅಂತ ಹೇಳಿದರೆ ಸರಿ, ನಿಮ್ದಲ್ಲ ಅಂತ ಹೇಳಿದ್ರೆ ನೀವು ಇಟ್ಕೊಂಡಿದ್ದೀರಾ, ಅದಕ್ಕೆ ನಿಮ್ಮ ಶಿಕ್ಷೆ ಆಗ್ತದೆ, ಈ ಹಣ ನಾವು ಜಪ್ತಿ ಮಾಡ್ತೇವೆ ಅಂತಾರೆ. ಆ ಹಿನ್ನೆಲೆಯಲ್ಲಿ ಯಾರಿಗೂ ಕೂಡ ಅಷ್ಟೊಂದು ಅಕ್ರಮವಾಗಿ ಪಡೆದಂತಹ ಸಂಪತ್ತಿನಿಂದ ಸಂತಸ ಬರಲ್ಲ. ಈ ದುರಾಸೆಗೆ ರೋಗ ಇಲ್ಲ, ಈ ರೋಗಕ್ಕೆ ಮದ್ದಿಲ್ಲ. ಈ ರೋಗಕ್ಕೆ ರೋಗವನ್ನು ತಡೆ ಹಿಡಿಬೇಕಾದ್ರೆ ಒಂದೇ ಒಂದು ದಾರಿ, ಅದು ಕಾನೂನಿಗೂ ಕೂಡ ಹೆದರಲ್ಲ. ಯಾಕಂದರೆ ಇವತ್ತಿನ ಕೋರ್ಟಿನ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಗೆ ಕೊನೆ ಕೋರ್ಟಲ್ಲಿ ಶಿಕ್ಷೆ ಆಗಬೇಕಾದ್ರೆ 50 ವರ್ಷ ಬೇಕು. ಯಾರೂ ಕೂಡ ಈ ಶಿಕ್ಷೆಗೆ ಹೆದರಲ್ಲ. ಅದು ಕೂಡ ನಮ್ಮ ದೇಶದಲ್ಲಿ ಶಿಕ್ಷೆ ಆದರೆ 50 ವರ್ಷದ ನಂತರ 7 ವರ್ಷ ಜಾಸ್ತಿ. ಚೈನಾದಲ್ಲಿ ಭ್ರಷ್ಟರಿಗೆ ಗಲ್ಲು ಶಿಕ್ಷೆ. ಆದರೆ ಚೈನಾದಲ್ಲಿ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆಯ ಪ್ರಕಟಣೆ ಪ್ರಕಾರ ಚೈನಾ ದೇಶ ನಮಗಿಂತ ಜಾಸ್ತಿ ಭ್ರಷ್ಟ ದೇಶ. ಅಂದರೆ ಭ್ರಷ್ಟರು ಸಾವಿಗೂ ಕೂಡ ಹೆದರಲ್ಲ, ಹಣ ಮಾಡಿದರೆ ಸಾಕಂತ. ಇಲ್ಲಿ ಯುವಕ ಯುವತಿಯರಿದ್ದಾರೆ, ಮುಂದೆ ಜೀವನ ನಿಮ್ಮ ಕೈಯಲ್ಲಿದೆ, ಈ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಭವಿಷ್ಯ ಕೂಡ ನಿಮ್ಮ ಕೈಯಲ್ಲಿದೆ. ಈ ಒಂದು ರೋಗಕ್ಕೆ ಒಂದೇ ಒಂದು ಮದ್ದು ಅಂದರೆ ತೃಪ್ತಿ ಅನ್ನುವ ಗುಣ, ಕಂಟೆಂಟ್ಮೆಂಟ್ ಅಂತೇವೆ.
ಈ ತೃಪ್ತಿಯನ್ನ ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ. ಆದರೆ ಇವತ್ತೊಂದು ದೊಡ್ಡ ಸಮಸ್ಯೆ ಇದೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್ ಅಂತ. ಇವತ್ತು ಭಾಳಷ್ಟು ಗಂಡ ಹೆಂಡತಿಯರು ಕೆಲಸ ಮಾಡುವವರು, ಕೆಲಸ ಅಂದ್ರೆ ಒಂದು ರೋಗ. ಅಲ್ಲಿ ಪ್ರಮೋಷನ್ ಆಗಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು ಅನ್ನೋದು ಅವರ ಮನಸ್ಸಲ್ಲಿರ್ತದೆ. ಆದ್ದರಿಂದ ಆಫೀಸ್ ತಲೆನೋವನ್ನು ಮನೆಗೆ ತರ್ತಾರೆ, ಲ್ಯಾಪ್ಟಾಪಲ್ಲಿ ಟೇಬಲ್ ಟಾಪಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ, ಆ ಐಫೋನ್ನಲ್ಲಿ ಯಾವ ಮೌಲ್ಯನೂ ಇಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಮುಂದೆ ನಿಮ್ಮ ಜೀವನದಲ್ಲಿ ಏನಾಗ್ಬೋದು. ಹಿಂದೆ ಒಂದೊಂದು ಹಗರಣದಲ್ಲಿ 1 ಲಕ್ಷ ಹೋಗ್ತಾ ಇದ್ರೆ, ಇವತ್ತು 1,86,000 ಕೋಟಿ ರೂಪಾಯಿ ಕೋಲ್ಗೇಟ್ ಅನ್ನೋ ಒಂದು ಹಗರಣದಲ್ಲಿ. ಇವತ್ತಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಏನಾಗ್ತಾ ಇದೆ ಅಂತ ನಿಮಗೆ ಮಾಹಿತಿ ಬೇಕಿದ್ರೆ ಗೂಗಲ್ಗೆ ಹೋಗಿ ನೋಡಿ, ಈ ಹಗರಣಗಳಲ್ಲಿ ಎಷ್ಟು ಹಣ ಹೋಗಿದೆ ಅಂತ. ಮತ್ತೆ 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದ ಮಾತು, ಅಂದು 85ರಲ್ಲಿ ಸರ್ಕಾರ ಅಭಿವೃದ್ಧಿ ಕೊಟ್ಟಂತ 1 ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ. 2025ರಲ್ಲಿದ್ದೇವೆ, ಇವತ್ತು 100 ರೂಪಾಯಲ್ಲಿ 15 ಪೈಸೆ ಹೋಗ್ಬೋದು. ಇದಕ್ಕೆ ಕಾರಣ ನಾವು ಅಂತಹ ಭ್ರಷ್ಟರನ್ನ ನಾವು ಸನ್ಮಾನಿಸ್ತೇವೆ. ಮುಂದೆ ನಿಮ್ಮ ಜೀವನದಲ್ಲಿ ಏನಾಗ್ಬೋದು, ಕ್ರಾಂತಿ ಆದ್ರೆ ಈ ದೇಶದಲ್ಲಿ ನಿಮ್ಮ ಭವಿಷ್ಯ ಮುಗೀತು. ಅದಕ್ಕೆ ತೃಪ್ತಿ ಅನ್ನೋ ಒಂದು ಗುಣವನ್ನು ಅಳವಡಿಸಿ, ಇದ್ದದ್ರಲ್ಲೇ ಸಂತಸ ಪಡಿ. ಹಂಗಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನ್ ಬೇಡ, ಸನ್ಯಾಸಿ ಆಗ್ತೇನೆ ಅಂತ ಅಲ್ಲ. ಆಕಾಂಕ್ಷೆ ಅನ್ನುವ ಗುಣ ಇರ್ಬೇಕು ಎಲ್ಲರಲ್ಲೂ. Ambition to become somebody rich, ambition to become somebody big. There's nothing wrong. Legitimately earned wealth is no product of sin. ನಾನು ಅದನ್ನು ಪಾಲಿಸ್ಕೊಂಡು ಬಂದಿದ್ದೇನೆ. 3 ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ, 8 ಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ. ಅವ್ರು ನನಗೆ ಎಷ್ಟು ಹಣ ಕೊಡ್ತಾ ಇದ್ರು, ನನ್ನ ಹೆಸರು ಹಾಕಬೇಡಿ ಅಂತ. ನನ್ನಲ್ಲಿ ಒಂದಿಷ್ಟು ನ್ಯೂನ್ಯತೆ ಇರ್ತಾ ಇದ್ರೆ ಇಷ್ಟೊತ್ತು ನಾನು ನಿವೃತ್ತನಾಗಿ 15 ವರ್ಷ ಆಗ್ತಾ ಬಂತು. ನನ್ನ ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ಎಳೀತಾ ಇದ್ರು. ದಿನನಿತ್ಯ ಇದೇ ಮಾತನಾಡ್ತಾ ಇದ್ದೇನೆ, ಯಾಕಂದ್ರೆ ಬಹಳಷ್ಟು ಅನ್ಯಾಯವನ್ನ ಹತ್ತಿರದಿಂದ ಕಂಡಿದ್ದೇನೆ. ದುರಾಸೆಯಿಂದ ಇತರರಿಗೆ ಆಗುವಂತಹ ಅನ್ಯಾಯಗಳನ್ನು.
ಮುಂದೆ ಇದೇ ರೀತಿ ಹೋಗ್ತಾ ಇದ್ರೆ ಏನಾಗ್ಬೋದು? ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಈ ದುರಾಸೆಯ ಒಂದು ಇದು ಪ್ರತಿಫಲ. ನಾನು ಶಾಲೆಗೆ ಹೋಗ್ತಾ ಇದ್ದಾಗ, ಅಂದರೆ ನನಗೆ ಇವಾಗ 86 ವರ್ಷ ವಯಸ್ಸು, 70 ವರ್ಷದ ಹಿಂದೆ ಶಾಲೆಗೆ ಹೋಗ್ತಾ ಇದ್ದಾಗ ಒಂದು ಗ್ಯಾಲನ್ ಪೆಟ್ರೋಲಿಗೆ 12 ಆಣೆ. ಒಂದು ಗ್ಯಾಲನ್ ಪೆಟ್ರೋಲ್ ಅಂದರೆ 4 ಲೀಟ್ರ್ ಏನೋ ಆಗ್ತದೆ. ಅಂದರೆ ಒಂದು ಲೀಟರ್ಗೆ 3 ಆಣೆ ಪೆಟ್ರೋಲ್. ಇವತ್ತು 105 ರೂಪಾಯಿ. ನನ್ನ ತಂದೆಯವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದರು. 73ನೇ ಇಸ್ವಿಯಲ್ಲಿ ರಾಜೀನಾಮೆ ಕೊಟ್ಟು ಬಂದರು. ಅವರ ಸಂಬಳ 73ನೇ ಇಸ್ವಿಯಲ್ಲಿ 4,000. ಇವತ್ತು ಮನೆ ಗುಡಿಸುವವರಿಗೆ ಅಷ್ಟು ರೂಪಾಯಿ ಕೊಟ್ಟರೆ ಬರಲ್ಲ. ಆ ಹಣದ ಬೆಲೆ ಏನಾಗಿದೆ? ಇದಕ್ಕೆ ಒಂದೇ ಒಂದು ಕಾರಣ, ಹಣದ ಉಬ್ಬರ. ಆ ಹಣದ ಉಬ್ಬರ ದುರಾಸೆಯಿಂದ ಹೆಂಗಾಗ್ತಾ ಇದೆ ಅಂದರೆ ಆ ಹಣ ಚಲಾವಣೆಗೆ ಬರಲ್ಲ. ಈಗ ಹೇಳಿದ್ರೆ 252 ಕೋಟಿ ರೂಪಾಯಿ ಕಬಾಟಲ್ಲಿ, ಆದ್ರಿಂದ ಹಣದ ಉಬ್ಬರ ಆಗ್ತದೆ. ಮಾರ್ಕೆಟಲ್ಲಿ ಹಣ ಇರಲ್ಲ. ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಭವಿಷ್ಯದ ವಿಚಾರ ಏನಾಗ್ತದೆ, ನಿಮ್ಮ ಮಕ್ಕಳ ಭವಿಷ್ಯದ ವಿಚಾರ ಏನಾಗ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಒಂದು ಉದಾಹರಣೆ ಕೊಟ್ಟು ಈ ದುರಾಸೆಯ ನನ್ನ ಮಾತಿಗೆ ಇನ್ನೊಂದು ವಿಚಾರ ಬೇಕಾದ್ರೆ ಹೇಳಿಬಿಟ್ಟು ಮುಗಿಸ್ತೇನೆ. 2008ರಲ್ಲಿ ಬಾಗಲಕೋಟೆಯಿಂದ ಗಂಡ ಹೆಂಡತಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ ಲೋಕಾಯುಕ್ತಕ್ಕೆ. ಏನಪ್ಪ ಸಮಸ್ಯೆ ಅಂತ ಕೇಳಿದರು. ಅವ್ರು ಹೇಳಿದ ಮಾತು, ಈ ಮಗು ನೋಡೋಕ್ಕೆ ಚೆನ್ನಾಗೇ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಊರಿನ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಂಡ್ಬೇಡಿ, ಇದನ್ನು ಒಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿಪಡಿಸ್ಕೊಡ್ತಾನೆ ಅಂತ. ಅದನ್ನು ನಂಬಿ ಈ ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವೈದ್ಯ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಪೋಷಕರಿಗೆ ಗೊತ್ತಿತ್ತು ಇವತ್ತಿನ ಪರಿಸ್ಥಿತಿ ಏನಂತ, ಸ್ವಲ್ಪ ಹಣ ಸಾಲ ಗೀಲ ಮಾಡಿ ತಗೊಂಡೋಗಿದ್ರು. ಅದನ್ನು ವೈದ್ಯನ ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಅದಕ್ಕೆ ಲೆಕ್ಕ ಹಾಕಿ ಹೇಳ್ತಾನೆ, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲೊಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೋಗ್ತದೆ, ಮಗು ಆ ಮಲ ಶೇಖರಣೆ ಮಾಡೋಕ್ಕೆ ಒಂದು ಬ್ಯಾಗ್ ಹಾಕೊಂಡಿರಬೇಕು ಜೀವನ ಪರ್ಯಂತ. ಎಂಥ ವೈದ್ಯ! ದೇವರನ್ನು ಬೇಡಿಕೊಂಡಿರಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ದೇವರು ಎಲ್ಲ ವರ ಕೊಟ್ಟರು, ಕೈ ತುಂಬ ಸಂಬಳ ಕೊಡುವಂಥ ಕೆಲಸ ಕೊಟ್ಟರು. ಅಲ್ಲಿ ಈ ಮಗು ಬರ್ತದೆ. ಆ ಮಗುವಿಗೆ ಭವಿಷ್ಯ ಕೊಡುವಂಥ ಶಕ್ತಿ ಮಾತ್ರ ಅಲ್ಲ, ಆತನ ಕರ್ತವ್ಯ ಆಗಿತ್ತು.
ಆದರೆ ದುರಾಸೆ ಅವನನ್ನು ಬಿಟ್ಟಿರಲಿಲ್ಲ. ಪೋಷಕರು ಆ ಮಗುವನ್ನು ಎತ್ಕೊಂಡು ಹಣ ವಾಪಸ್ ಪಡ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ಲೋಕಾಯುಕ್ತ ಅಧಿಕಾರಿಗಳು ಆ ಮಗುವನ್ನು ಇನ್ನೊಂದು ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ಲ. ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು. ನನ್ನ ಊರಿನವರು ಅವರನ್ನು ಬೇಡಿಕೊಂಡು ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ ಮಾಡಿದರು. ತದನಂತರ ಪ್ರತಿ ವರ್ಷ ಆ ಮಗುವಿನ ಹುಟ್ಟುಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾಯಿದ್ರು, ಈ ಮಗುವಿಗೆ ಆಶೀರ್ವಾದ ಮಾಡಿ ಅಂತ. ಹೋದ ಅಕ್ಟೋಬರಲ್ಲಿ ಮನೆ ಕರ್ಕೊಂಡು ಬಂದಿದ್ದರು. 16 ವರ್ಷದ ಹೆಣ್ಮಗಳು ಈ ಬ್ಯಾಗ್ ಹಾಕೊಂಡು ತಿರುಗ್ತಾ ಇದ್ದರೆ ಆಕೆಯ ಭವಿಷ್ಯ ಏನಾಗ್ತಾ ಇತ್ತು ಸ್ವಲ್ಪ ಯೋಚನೆ ಮಾಡಿ. ಎಂಥ ಹುದ್ದೆಯಲ್ಲಿದ್ದಾರೆ ಜನ. ವೈದ್ಯ ನಾರಾಯಣೋ ಹರಿ ಅಂತಾರೆ, ವೈದ್ಯರನ್ನ ದೇವರಿಗೆ ಹೋಲಿಸ್ತಾರೆ. ಇಂಥ ನೂರಾರು ಘಟನೆಗಳನ್ನು ನಾನು ಕಂಡಿದ್ದೇನೆ ನನ್ನ 5 ವರ್ಷದ ಅನುಭವದಲ್ಲಿ. ತೃಪ್ತಿ ಅನ್ನುವ ಗುಣ ಅಳವಡಿಸಿದರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ, ಹ್ಯೂಮನಿಸಮ್. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ, ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿ ಇಲ್ಲ. ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ನಮ್ಮ ಹಿರಿಯರು ಗುರುಗಳು ಬರೆದಿದ್ದಾರೆ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತ. ಆದರೆ ಎಷ್ಟು ಜನರಲ್ಲಿ ಮಾನವೀಯತೆ ಇದೆ ಇವತ್ತು? ನಾನು 1864 ಶಾಲಾ ಕಾಲೇಜಿಗೆ ಮೊನ್ನೆವರೆಗೆ ಹೋಗಿದ್ದೇನೆ. ಅಲ್ಲಿ ಮಕ್ಕಳಿಗೊಂದು ಸಂದೇಶ ಕೊಡ್ತಾ ಇರ್ತೇನೆ, ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದು ಇಲ್ಲ ಬಂಧುಗಳೇ. ಇದರ ಬಗ್ಗೆ ಒಂದು ಉದಾಹರಣೆ ಕೊಟ್ಟು ನಾನು ಮಾತಿಗೆ ವಿರಾಮ ಕೊಡ್ತೇನೆ. 2011ರಲ್ಲಿ ಬೆಂಗಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನುವ ಒಬ್ಬ ಯುವಕ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ದ. ಆತನ ಹಿಂದೆ ಒಂದು ಲಾರಿ ಬರ್ತಾ ಇತ್ತು. ಆ ಲಾರಿಯ ಒಂದು ಫ್ರಂಟ್ ಟೈರ್ ಪಂಕ್ಚರ್ ಆಗಿ ರಿಮ್ಮಲ್ಲಿ ಹೋಗ್ತಾ ಇತ್ತು. ಅದು ಆತನ ದೇಹದ ಮೇಲೆ ಹೋಗ್ತದೆ, ದೇಹ ಇಬ್ಬಾಗವಾಗ್ತದೆ. ಮಾರ್ಗದಲ್ಲಿ ಬಿದ್ದಿತ್ತು ದೇಹದ ಎರಡು ಭಾಗಗಳು, ಆದರೆ ಜೀವಂತವಾಗಿದ್ದ. ಅಲ್ಲಿ ಹಲವಾರು ಜನ ಫೋಟೋ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಒಂದು ತುತ್ತು ನೀರು ಕೊಡಿ ಅಂತ ಕೇಳಿದ, ಯಾರೂ ಕೊಡಲಿಲ್ಲ. ತದನಂತರ ಆಂಬ್ಯುಲೆನ್ಸ್ ಬರ್ತದೆ, ಆಂಬ್ಯುಲೆನ್ಸ್ ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿಬಿಟ್ಟು ಆಂಬ್ಯುಲೆನ್ಸಲ್ಲಿ ಹಾಕ್ತಾರೆ, ಮತ್ತು ಜೀವಂತವಾಗಿದ್ದ. ಆಗ ಸಿಬ್ಬಂದಿಗೆ ಹೇಳ್ತಾನೆ, ವೈದ್ಯರಿಗೆ ದಯವಿಟ್ಟು ಹೇಳಿ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ ಅಂತ. ಎಂಥ ವಿಪರ್ಯಾಸದ ವಿಚಾರ ಇದು, ಕಟ್ಟುಕತೆ ಅಲ್ಲ. ಜೀ ಟಿವಿಯವರು ಆತನ ತಾಯಿಗೆ ಒಂದು ಮರಣೋತ್ತರ ಪ್ರಶಸ್ತಿ ಕೊಡ್ತಾರೆ ಆತನ ಹೆಸರಲ್ಲಿ. ಆ ಪ್ರಶಸ್ತಿಯನ್ನು ಪ್ರದಾನ ಮಾಡೋಕ್ಕೆ ನನ್ನನ್ನು ಕರೆದಿದ್ರು. ಎಲ್ಲ ಪೇಪರಲ್ಲಿ ಬಂದಿತ್ತು, ನನ್ನ ದಾಖಲೆಗಳು ನನ್ನ ಹತ್ರ ಇವೆ.
ಎಂಥ ಉದಾಹರಣೆ, ಮಾನವೀಯತೆ ಇಲ್ಲದಂಥ ಉದಾಹರಣೆ, ಮಾನವೀಯತೆ ಇರುವಂಥ ಉದಾಹರಣೆ. ನಮ್ಮ ಜೀವನದಲ್ಲಿ ಪ್ರತಿದಿನ ಇಂಥ ಘಟನೆಗಳಲ್ಲ, ಇದಕ್ಕೆ ಚಿಕ್ಕ ಚಿಕ್ಕ ಘಟನೆಗಳಾಗಿರ್ಬೋದು. ದಾರಿಯಲ್ಲಿ ವಯಸ್ಸಾದವರು ಹೋಗ್ತಾರೆ, ಅವ್ರಿಗೆ ಮಾರ್ಗ ದಾಟಕ್ಕಾಗಲ್ಲ, ಅಲ್ಲೇ ಕಾದಿರ್ತಾರೆ, ಯಾರೂ ಸಹಾಯ ಮಾಡಲ್ಲ. ಎಲ್ಲೋ ಇನ್ನೊಂದು ಕಡೆ ದಾರಿ ನಡೀತಾ ಇದ್ದಾಗ ಕೈಯಲ್ಲಿದ್ದ ಸಾಮಾನು ಕೆಳಗೆ ಬಿದ್ದಿರ್ಬೋದು, ಅದನ್ನು ಎತ್ತಕ್ಕಾಗಲ್ಲ. ಆದರೆ ಎಷ್ಟು ಜನ ಅದನ್ನು ಎತ್ಬಿಟ್ಟು ವಾಪಸ್ ಕೊಡ್ತಾರೆ. ಈ ಮಾನವೀಯತೆಯನ್ನು ನಾವು ಖರೀದಿ ಮಾಡಬೇಕಾಗಿಲ್ಲ. ಆದರೆ ಇವಾಗಲೇ ಹೇಳಿದಂಗೆ ಮನೆಯಲ್ಲಿ ಪಾಠ ಇಲ್ಲ, ಶಾಲೆಗೆ ಹೋದರೆ ನೀತಿ ಪಾಠ ಇಲ್ಲ. ಇವತ್ತಿನ ವಿದ್ಯೆ ನನ್ನ ಕಾಲದ ವಿದ್ಯೆಗಿಂತ 10 ಪಟ್ಟು ಉತ್ತಮವಾದದ್ದು. ಆದರೆ ಮಾನವೀಯತೆ ಇವತ್ತಿನ ಪಠ್ಯದಲ್ಲಿ ಇಲ್ಲ. ಹಣ ಮಾಡುವುದು ಹೇಗೆ ಅಂತ, ಆಟಮ್ ಬಾಂಬ್ ಹೇಗೆ ಮಾಡಬೇಕಂತ ತಿಳಿಸ್ತಾರೆ, ಆದರೆ ಅದನ್ನು ಹೇಗೆ ಬಳಸಬೇಕಂತ ತಿಳಿಸಲ್ಲ. ಪೋಷಕರೇ, ನಿಮ್ಮ ಜವಾಬ್ದಾರಿ ಕೂಡ ಇದೆ. ನೀವು ತೃಪ್ತಿ ಮತ್ತು ಮಾನವೀಯತೆಯನ್ನು ಅಳವಡಿಸಿಕೊಂಡು ನಿಮ್ಮ ಮಕ್ಕಳಿಗೆ ಅದನ್ನು ಅಳವಡಿಸಿದರೆ ಮುಂದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಇಲ್ಲದೇ ಇದ್ದರೆ ಇವತ್ತು ನೋಡಿದಂಗೆ ಗಾಜಾದಲ್ಲಿ ಏನಾಗ್ತದೆ, ರಷ್ಯಾ ಮತ್ತು ಇಡೀ ಏನಾಗ್ತಾ ಇದೆ ಅಂತ ನೀವು ನೋಡ್ತಾ ಇದ್ದೀರ. ಯಾರಿಗಾಗಿ ಯುದ್ಧ, ಯಾರು ಸಾಯುವವರು? ಯುದ್ಧ ಶುರು ಮಾಡಿದವರು ಸಾಯಲ್ಲ, ಅವ್ರ ಮೇಲೆ ಕೂತಿರ್ತಾರೆ. ನನ್ನ ಈ ಮಾತಿಗೆ ವಿರಾಮ ಕೊಡ್ತಾ ನಿಮ್ಗೆಲ್ಲರಿಗೂ ವಂದಿಸ್ತಾ ಇದ್ದೇನೆ. ಧನ್ಯವಾದಗಳು.